ಹೇಳಿ ಧಿಕ್ಕಾರ. ಒಕ್ಕಲಿಗರ ಸಮುದಾಯದ ವಿರೋಧಿ ಮುನಿರತ್ನನಿಗೆ ಹೇಳಿ ಧಿಕ್ಕಾರ. ಮುನಿರತ್ನನಿಗೆ ಮಾನ ಮರ್ಯಾದೆ ಇದ್ದರೆ ರಾಜಕೀಯದಿಂದ ತೊಲಗಲೇಬೇಕು, ತೊಲಗಲೇಬೇಕು. ರಾಜೀನಾಮೆಯನ್ನು ಪಡೆಯಲೇಬೇಕು, ಪಡೆಯಲೇಬೇಕು. ಮುನಿರತ್ನನಿಗೆ ಹೇಳಿ ಧಿಕ್ಕಾರ. ಮಹಿಳಾ ವಿರೋಧಿ ಮುನಿರತ್ನನಿಗೆ ಹೇಳಿ ಧಿಕ್ಕಾರ. ಮಹಿಳಾ ವಿರೋಧಿ ಮುನಿರತ್ನನಿಗೆ ಹೇಳಿ ಧಿಕ್ಕಾರ. ಬಿಜೆಪಿಗೆ ಮಾನ ಮರ್ಯಾದೆ ಇದ್ದರೆ ಮುನಿರತ್ನನನ್ನು ವಜಾಗೊಳಿಸಲೇಬೇಕು, ವಜಾಗೊಳಿಸಲೇಬೇಕು. ದಲಿತರ ವಿಚಾರದಲ್ಲಿ ಮೊಸಳೆ ಕಣ್ಣೀರು ಹಾಕುವ ಬಿಜೆಪಿಗೆ ಮಾನ ಮರ್ಯಾದೆ ಇದೆಯಾ? ಬಿಜೆಪಿಗೆ ಮಾನ ಮರ್ಯಾದೆ ಇದೆಯಾ? ಬಿಜೆಪಿಗೆ ಮಾನ ಮರ್ಯಾದೆ ಇದೆಯಾ? ಒಕ್ಕಲಿಗರ ಬಗ್ಗೆ ಮಾತನಾಡಲು ಬಿಜೆಪಿಗೆ ಮಾನ ಮರ್ಯಾದೆ ಇದೆಯಾ? ದಲಿತರ ಬಗ್ಗೆ ಮಾತನಾಡಲು ಬಿಜೆಪಿಗೆ ಮಾನ ಮರ್ಯಾದೆ ಇದೆಯಾ? ದಲಿತರ ಬಗ್ಗೆ ಮಾತನಾಡಲು ಬಿಜೆಪಿಗೆ ನೈತಿಕತೆ ಇದೆಯಾ? ಸಮುದಾಯ ವಿರೋಧಿ ಮುನಿರತ್ನನಿಗೆ
ಹೇಳಿ ಧಿಕ್ಕಾರ. 420 ಮುನಿರತ್ನನಿಗೆ ಹೇಳಿ ಧಿಕ್ಕಾರ. ರಾಜರಾಜೇಶ್ವರಿ ಶಾಸಕ 420 ಮುನಿರತ್ನನಿಗೆ ಹೇಳಿ ಧಿಕ್ಕಾರ. ದಲಿತ ವಿರೋಧಿ ಮುನಿರತ್ನನಿಗೆ ಹೇಳಿ ಧಿಕ್ಕಾರ. ಮಹಿಳಾ ವಿರೋಧಿ ಶಾಸಕ ಮುನಿರತ್ನನಿಗೆ ಹೇಳಿ ಧಿಕ್ಕಾರ. ಒಕ್ಕಲಿಗರ ವಿರೋಧಿ ಶಾಸಕ ಮುನಿರತ್ನನಿಗೆ ಹೇಳಿ ಧಿಕ್ಕಾರ. 420 ಶಾಸಕ ಮುನಿರತ್ನನ್ಗೆ ಹೇಳಿ ಧಿಕ್ಕಾರ. ಸಮುದಾಯಗಳಿಂದ ಹತ್ತಿಕ್ಕುತ್ತಿರುವ ಮುನಿರತ್ನನ್ಗೆ ಹೇಳಿ ಧಿಕ್ಕಾರ. ಮಹಿಳಾ ವಿರೋಧಿ ಶಾಸಕ 420 ಶಾಸಕ ಮುನಿರತ್ನನ್ಗೆ ಹೇಳಿ ಧಿಕ್ಕಾರ. ಮೋರಿಬಾಯಿ ಶಾಸಕ ಮುನಿರತ್ನನ್ಗೆ ಹೇಳಿ ಧಿಕ್ಕಾರ. ವಲಸುಬಾಯಿ 420 ಶಾಸಕ ಮುನಿರತ್ನನ್ಗೆ ಹೇಳಿ ಧಿಕ್ಕಾರ. ಮಹಿಳಾ ವಿರೋಧಿ ಶಾಸಕ ಮುನಿರತ್ನನ್ಗೆ ಹೇಳಿ ಧಿಕ್ಕಾರ. ದಲಿತ ವಿರೋಧಿ ಮುನಿರತ್ನನ್ಗೆ ಹೇಳಿ ಧಿಕ್ಕಾರ. 420 ಶಾಸಕ ಮುನಿರತ್ನನ್ಗೆ ಹೇಳಿ ಧಿಕ್ಕಾರ.
ವಲಸುಬಾಯಿ ಮುನಿರತ್ನನಿಗೆ ಹೇಳಿ ಧಿಕ್ಕಾರ. ಭಾರತ ಮಾತೆಯನ್ನ ಹೇಳುವ ಬಿಜೆಪಿಗೆ ಹೇಳಿ ಧಿಕ್ಕಾರ. ಮಹಿಳಾ ವಿರೋಧಿ ಬಿಜೆಪಿಗೆ ಹೇಳಿ ಧಿಕ್ಕಾರ. ವಜಾಗೊಳಿಸಿ, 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 ವಜಾಗೊಳಿಸಿ.
ವಜಾಗೊಳಿಸಿ, ವಜಾಗೊಳಿಸಿ, ರಾಜೀನಾಮೆ ಪಡೆಯಿರಿ, ರಾಜೀನಾಮೆ ಪಡೆಯಿರಿ. ಮಾನ ಮರ್ಯಾದೆ ಇಲ್ಲದ ಮುನಿರತ್ನನಿಗೆ ಹೇಳಿ ಧಿಕ್ಕಾರ. ಸಾರ್ವಜನಿಕ ಜೀವನದಲ್ಲಿ ಇರಲು ಅರ್ಹತೆ ಇಲ್ಲದ ಮುನಿರತ್ನನಿಗೆ ಹೇಳಿ ಧಿಕ್ಕಾರ. ದಲಿತ ವಿರೋಧಿ ಮುನಿರತ್ನನಿಗೆ ಹೇಳಿ ಧಿಕ್ಕಾರ. ಒಕ್ಕಲಿಗ ವಿರೋಧಿ ಮುನಿರತ್ನನಿಗೆ ಹೇಳಿ ಧಿಕ್ಕಾರ. ಮಹಿಳೆಯರನ್ನ ಅವಹೇಳನ ಮಾಡುವ ಮುನಿರತ್ನನಿಗೆ ಹೇಳಿ ಧಿಕ್ಕಾರ. ಶಾಸಕ ಸ್ಥಾನಕ್ಕೆ ನಾಲಾಯಕ್ಕಾಗಿರುವ ಮುನಿರತ್ನನಿಗೆ ಹೇಳಿ ಧಿಕ್ಕಾರ. 420 ಮುನಿರತ್ನನಿಗೆ ಹೇಳಿ ಧಿಕ್ಕಾರ. ಭ್ರಷ್ಟಾಚಾರಿ ಮುನಿರತ್ನನಿಗೆ ಹೇಳಿ ಧಿಕ್ಕಾರ. ಮುನಿರತ್ನನಿಗೆ ಹೇಳಿ ಧಿಕ್ಕಾರ.
ಎಲ್ರು ಎಲ್ರು ಎಲ್ರು.
ಧಿಕ್ಕಾರ, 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 ಧಿಕ್ಕಾರ. ಭ್ರಷ್ಟ ಶಾಸಕನಿಗೆ ಹೇಳಿ ಧಿಕ್ಕಾರ. ಲಂಚಬಾಕ ಮುನಿರತ್ನನಿಗೆ ಹೇಳಿ ಧಿಕ್ಕಾರ. ಮಹಿಳಾ ವಿರೋಧಿ ಮುನಿರತ್ನನಿಗೆ ಹೇಳಿ ಧಿಕ್ಕಾರ. ನಾಲಾಯಕ್ ಬಿಜೆಪಿಗೆ ಹೇಳಿ ಧಿಕ್ಕಾರ. ದಮ್ಮು ತಾಕತ್ತು ಇಲ್ಲದ ಬಿಜೆಪಿಗೆ ಹೇಳಿ ಧಿಕ್ಕಾರ. ದಲಿತರ ಬಗ್ಗೆ ಮಾತನಾಡಲು ಮಾನ ಮರ್ಯಾದೆ ಇಲ್ಲದ ಬಿಜೆಪಿಗೆ ಹೇಳಿ ಧಿಕ್ಕಾರ. ನಾಲಾಯಕ್ MLA ಮುನಿರತ್ನನಿಗೆ ಹೇಳಿ ಧಿಕ್ಕಾರ. ದಲಿತ ವಿರೋಧಿ ಮುನಿರತ್ನನಿಗೆ ಹೇಳಿ ಧಿಕ್ಕಾರ. ಒಕ್ಕಲಿಗರ ವಿರೋಧಿ ಮುನಿರತ್ನನಿಗೆ ಹೇಳಿ ಧಿಕ್ಕಾರ. ಒಕ್ಕಲಿಗ ವಿರೋಧಿ ಮುನಿರತ್ನನಿಗೆ ಹೇಳಿ ಧಿಕ್ಕಾರ. ಟೋಟಲ್ ಸಮುದಾಯ ವಿರೋಧಿ ಮುನಿರತ್ನನಿಗೆ ಹೇಳಿ ಧಿಕ್ಕಾರ. ಶಾಸಕ ಸ್ಥಾನದಲ್ಲಿ ಮುಂದುವರಿಯಲು ನೈತಿಕತೆ ಇಲ್ಲದ ಮುನಿರತ್ನನಿಗೆ ಹೇಳಿ ಧಿಕ್ಕಾರ. ಮಹಿಳೆಯರನ್ನ ಅವಹೇಳನ ಮಾಡಿದ ಮುನಿರತ್ನನಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, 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 ಧಿಕ್ಕಾರ. ಮಹಿಳಾ ವಿರೋಧಿ ಮುನಿರತ್ನನಿಗೆ ಹೇಳಿ ಧಿಕ್ಕಾರ. ಒಕ್ಕಲಿಗ ವಿರೋಧಿ ಮುನಿರತ್ನನಿಗೆ ಹೇಳಿ ಧಿಕ್ಕಾರ.
ಇವತ್ತು ನಾವೆಲ್ಲ ಇಲ್ಲಿ ಸೇರುವಂತ ಉದ್ದೇಶ ಏನು ಅಂತ ಹೇಳಿದ್ರೆ, ಒಬ್ಬ ದುರುಳ ಶಾಸಕ ರಾಜರಾಜೇಶ್ವರಿ ನಗರದಲ್ಲಿ ಒಬ್ಬ ಇದ್ದಾನೆ, 4 ಬಾರಿ ಈತ ಗೆದ್ದಿದ್ದಾನೆ.
ಈತನ ಒಂದು ಇತಿಹಾಸವನ್ನ ನಾವು ಈ ಸಮಯದಲ್ಲಿ ತಿಳ್ಕೊಬೇಕಾಗತ್ತೆ. ಈ ರೀತಿಯ ಒಬ್ಬ ದುಷ್ಟ ವ್ಯಕ್ತಿಗಳು ಇವತ್ತು ನಮ್ಮ ಕರ್ನಾಟಕದ ರಾಜ್ಯದ ರಾಜಕಾರಣದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ನಮ್ಮ ಕನ್ನಡಿಗರಿಗೆ ಮಾಡಿದಂತಹ ಒಂದು ಅಪಮಾನ. ಈತನ ಒಂದು ಹಿನ್ನೆಲೆ ಏನು ಅಂತ ಹೇಳಿದ್ರೆ, ಬಿಬಿಎಂಪಿಲಿ ಇವನು ಅಧಿಕಾರಿಗಳಿಗೆ ಬೆದರಿಕೆ ಹಾಕಿ ಲಾಂಗು ಮಚ್ಚುಗಳನ್ನ ತೋರಿಸಿ ಈತ ಟೆಂಡರ್ಗಳನ್ನ ತಗೊಂತಾ ಇದ್ದಂತಹ ಒಬ್ಬ ರೌಡಿಸಂ ಪ್ರವೃತ್ತಿ ಇರುವಂತಹ, ಗೂಂಡಾ ಪ್ರವೃತ್ತಿ ಇರುವಂತಹ ಒಬ್ಬ ರೌಡಿ. ಈತನ ತಮ್ಮ ಒಬ್ಬ ಸ್ವತಃ ರೌಡಿಯಾಗಿದ್ದು ಈತನ ಕರಾಳ ಇತಿಹಾಸ ಈಗಾಗಲೇ ಕರ್ನಾಟಕದ ಜನಗಳಿಗೆ ಗೊತ್ತಿದೆ. ಇಡೀ ಬಿಬಿಎಂಪಿ ಕಟ್ಟಡ ಏನಿದೆ, ಇಡೀ ಬಿಬಿಎಂಪಿ ಕಟ್ಟಡದಲ್ಲಿ ಪ್ರತಿಯೊಂದು ಟೆಂಡರ್ ಮಾಫಿಯಾಗಳನ್ನ ಇವನು ತನ್ನ ಹಿಡಿತದಲ್ಲಿ ಒಂದು ಕಾಲದಲ್ಲಿ ಇಟ್ಕೊಂಡಿದ್ದ. ಇವತ್ತು ಸಹ ಮಂತ್ರಿಯಾಗಿ, ಮಾಜಿ ಮಂತ್ರಿಯಾಗಿ, ಮಾಜಿ ಶಾಸಕನಾಗಿ ಬಿಬಿಎಂಪಿ ಇರ್ಬೋದು, KRIDL ಇರ್ಬೋದು, PWD ಇರ್ಬೋದು, ಎಲ್ಲಾ ಟೆಂಡರ್ ಮಾಫಿಯಾಗಳನ್ನ ಈತನ ಹಿಡಿತದಲ್ಲೇ ಇದೆ. ಇವತ್ತು ಅತ್ಯಂತ ಪ್ರಮುಖವಾದಂತಹ ವಿಚಾರ ಏನು ಅಂತ ಹೇಳಿದ್ರೆ, ಇವತ್ತು ಭಾರತೀಯ ಜನತಾ ಪಕ್ಷ ಇರಬಹುದು, JDS ಇರಬಹುದು, ಕಾಂಗ್ರೆಸ್ ಇರಬಹುದು, ಈ ವ್ಯಕ್ತಿ ಮೂರೂ ಪಕ್ಷಗಳ ಭ್ರಷ್ಟಾಚಾರಿಗಳಿಗೆ ಬೇಕೇ ಬೇಕಾಗಿದೆ. ಈತ ಯಾವ ರೀತಿ ಟೆಂಡರ್ಗಳಲ್ಲಿ ಅವ್ಯವಹಾರಗಳು ಮಾಡ್ತಾನೆ, ಟೆಂಡರ್ಗಳಲ್ಲಿ ಯಾವ ರೀತಿ ಇವನು ಇದು ಮಾಡ್ತಾನೆ, ಎಲ್ಲಾನು ಬೇಕಾಗುತ್ತೆ. ಹಾಗಾಗಿ ಈ ರೀತಿಯ ವ್ಯಕ್ತಿ ಇವತ್ತು ನಮ್ಮ ನಾಗರಿಕ ಸಮಾಜದಲ್ಲಿ ಇರಕ್ಕೆ ನಾಲಾಯಕ್ಕು. ಈತ ಮಾತಾಡಿದಂತಹ ದಲಿತ ವಿರೋಧಿ ಪದ ಏನಿದೆ ಮತ್ತು ಮಹಿಳೆಯರಿಗೆ ಮಾಡಿದಂತಹ ಏನಿದೆ ವಿಚಾರಗಳು, ಈ ಎಲ್ಲ ವಿಚಾರಗಳ ಬಗ್ಗೆ ಇವತ್ತು ಸನ್ಮಾನ್ಯ ಯಾರಿದ್ದಾರೆ ಇವತ್ತು ನಮ್ಮ ದೇಶದಲ್ಲಿ, ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿ, ಈತನನ್ನ ಈ ಕೂಡಲೇ ವಜಾಗೊಳಿಸ್ಬೇಕು. ಈತನನ್ನ ನಮ್ಮ ರಾಜಕೀಯ ಕ್ಷೇತ್ರದಿಂದ ಈತನನ್ನ ಹೊಡೆದು ಓಡಿಸ್ಬೇಕು, ಉಗಿದು ಓಡಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ನಾವೆಲ್ಲ ರಾಜ್ಯದ ಪರವಾಗಿ, ಜನತೆಯ ಪರವಾಗಿ ಒಕ್ಕೊರಲಿಂದ ದನಿ ಎತ್ತಬೇಕಾದಂತಹ ಪರಿಸ್ಥಿತಿ ಬಂದಿದೆ. ಧನ್ಯವಾದಗಳು.
420 ಶಾಸಕ ಮುನಿರತ್ನನಿಗೆ ಹೇಳಿ ಧಿಕ್ಕಾರ. ನಾಲಾಯಕ್ ಶಾಸಕ ಮುನಿರತ್ನನಿಗೆ ಹೇಳಿ ಧಿಕ್ಕಾರ. ಮಹಿಳಾ ವಿರೋಧಿ ಶಾಸಕ ಮುನಿರತ್ನನಿಗೆ ಹೇಳಿ ಧಿಕ್ಕಾರ. ದಲಿತ ವಿರೋಧಿ ಶಾಸಕ ಮುನಿರತ್ನನಿಗೆ ಹೇಳಿ ಧಿಕ್ಕಾರ. ದಲಿತ ವಿರೋಧಿ 420 ಮುನಿರತ್ನನಿಗೆ ಹೇಳಿ ಧಿಕ್ಕಾರ. ದಲಿತ ವಿರೋಧಿ ನಾಲಾಯಕ್ ಮುನಿರತ್ನನಿಗೆ ಹೇಳಿ ಧಿಕ್ಕಾರ. ಮಹಿಳಾ ವಿರೋಧಿ ನಾಲಾಯಕ್ ಮುನಿರತ್ನನಿಗೆ ಹೇಳಿ ಧಿಕ್ಕಾರ. ಶಾಸಕ.